ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಇತಿಹಾಸದ ಎರಡನೇ ಅಧ್ಯಾಯವನ್ನು ಕಲಿಯೋದಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾನು ಶ್ರೀನಿವಾಸ ಪ್ರಸಾದ್, ಸಮಾಜ ವಿಜ್ಞಾನ ಶಿಕ್ಷಕರು, ಸಂತ ಜೋಸೆಫರ ಇಂಡಿಯನ್ ಪ್ರೌಢಶಾಲೆಯಲ್ಲಿ ನನ್ನ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಇಂದಿನ ತರಗತಿಯಲ್ಲಿ ನಾವು ಇತಿಹಾಸದ ಎರಡನೇ ಅಧ್ಯಾಯವಾದಂತಹ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆಯ ಬಗ್ಗೆ ನಾವು ತಿಳಿದುಕೊಳ್ತಾ ಇದ್ದೇವೆ. ಈಗಾಗಲೇ ಇಂದಿನ ತರಗತಿಯಲ್ಲಿ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನೀವು ಚಟುವಟಿಕೆಯ ಆಧರಿಸಿ ನೀವು ಕಲ್ತಿದ್ದೀರಿ. ಇಂದು ಇನ್ನೊಂದಷ್ಟು ಅಂಶಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ ಮಕ್ಕಳೇ. ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆಯಲ್ಲಿ ನೀವು ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ಬಗ್ಗೆ ಕಳೆದ ತರಗತಿಯಲ್ಲಿ ಕಲ್ತ್ಕೊಂಡಿದ್ದೀರಿ. ಅಷ್ಟೇ ಅಲ್ಲ, ಸಹಾಯಕ ಸೈನ್ಯ ಪದ್ಧತಿಯನ್ನು ಯಾರು ಜಾರಿಗೊಳಿಸಿದ್ರು, ಆ ಜಾರಿಗೊಳಿಸುವಂತಹ ಉದ್ದೇಶ ಏನಿತ್ತು, ಯಾವಾಗ ಜಾರಿಗೊಳಿಸಿದರು, ಮತ್ತು ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡಂತಹ ಮೊದಲ ದೇಶೀಯ ರಾಜ ಯಾರು, ಅಷ್ಟೇ ಅಲ್ಲ ಸಹಾಯಕ ಸೈನ್ಯ ಪದ್ಧತಿಯನ್ನು ಯಾವ ಯಾವ ರಾಜಮನೆತನಗಳ ಮೇಲೆ ಹೇರಲಾಯಿತು, ಎಲ್ಲವನ್ನು ನೀವು ಕಳೆದ ತರಗತಿಯಲ್ಲಿ ಕಲ್ತ್ಕೊಂಡ್ರಿ. ಇಂದಿನ ತರಗತಿಯಲ್ಲಿ ನಾವು ಎರಡನೇ ಆಂಗ್ಲೋ ಮರಾಠ ಯುದ್ಧದ ಬಗ್ಗೆ ತಿಳಿದುಕೊಳ್ಳೋಣವಾ? ಎಲ್ಲರೂ ರೆಡಿ ಇದ್ದೀರಾ ಅಲ್ವಾ? ನಾನು ಕಳೆದ ತರಗತಿಯಲ್ಲೇ ಹೇಳಿದ ಹಾಗೆ ಒಂದು ಪುಸ್ತಕ, ಪೆನ್ನು ಮತ್ತು ಲಭ್ಯವಿದ್ದಲ್ಲಿ ಪಠ್ಯಪುಸ್ತಕವನ್ನು ಓಪನ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ ಮಕ್ಕಳೇ. ಈಗ ಮುಂದುವರೆದು ನೋಡೋಣ ಎರಡನೇ ಆಂಗ್ಲೋ ಮರಾಠ ಯುದ್ಧ. ನಿಮ್ಮ ಸ್ಕ್ರೀನ್ ಮೇಲೆ ಎರಡನೇ ಆಂಗ್ಲೋ ಮರಾಠ ಯುದ್ಧ ನಿಮಗೆ ಕಾಣಿಸ್ತಾ ಇದೆ. ಎರಡನೇ ಆಂಗ್ಲೋ ಮರಾಠ ಯುದ್ಧ 1803ರಲ್ಲಿ ಆರಂಭವಾಗಿ 1805ರಲ್ಲಿ ಅದು ಅಂತ್ಯಗೊಳ್ತು ಮಕ್ಕಳೇ. ಹಾಗಾದರೆ ಈ ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣ ಏನು, ಮರಾಠ ಯುದ್ಧದ ಪರಿಣಾಮ ಏನಾಯಿತು ನೋಡೋಣ ಅಲ್ವಾ? ನೋಡಿ ಮಕ್ಕಳೇ, ಇದು ಮರಾಠ ಸಾಮ್ರಾಜ್ಯ. ಈ ಮರಾಠ ಸಾಮ್ರಾಜ್ಯ ದಕ್ಷಿಣದಲ್ಲಿ ಕರ್ನಾಟಕದ ಗಡಿಯಿಂದ ಉತ್ತರದಲ್ಲಿ ಉತ್ತರದ ಪ್ರದೇಶದವರೆಗೂ ಹಾಗೂ ಪೂರ್ವದ ಬಂಗಾಳ ಕೊಲ್ಲಿಯವರೆಗೆ ಹಬ್ಬಿತ್ತು ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ ಮಕ್ಕಳೇ. ಹೀಗೆ ಮರಾಠ ಸಾಮ್ರಾಜ್ಯದಲ್ಲಿ ಪೂನಾ ಅವರ ಆಡಳಿತ ಕೇಂದ್ರವಾಗಿದ್ದರೆ ಮರಾಠ ಸಾಮ್ರಾಜ್ಯದ ಕೆಲವೊಂದು ಅಧೀನ ಮನೆತನಗಳು ಅಲ್ಲಿ ಇದ್ವು ಮಕ್ಕಳೇ. ಹೋಳ್ಕರ್, ಸಿಂಧಿಯಾ, ಗಾಯಕ್ವಾಡ್ ಮತ್ತು ಬೋನ್ಸ್ಲೆ ಮನೆತನಗಳು ಮರಾಠ ಸಾಮ್ರಾಜ್ಯದ ಅಧೀನ ಮನೆತನಗಳಾಗಿದ್ವು. ಇವು ಪೇಶ್ವೆಯ ಆಡಳಿತವನ್ನು ಒಪ್ಪಿ ಅವನಿಗೆ ನಡೆದುಕೊಳ್ತಾ ಇದ್ರು ಮತ್ತು ಪೇಶ್ವೆಗೆ ಸಾಮಂತರಾಗಿ ಇವರು ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ರು ಮಕ್ಕಳೇ. ಈಗ ಮುಂದೆ ನೋಡೋಣ, ಎರಡನೇ ಆಂಗ್ಲೋ ಮರಾಠ ಯುದ್ಧ ಇಲ್ಲಿಂದಲೇ ಆರಂಭವಾಗುತ್ತೆ. ನೋಡಿ, ಮರಾಠ ಮನೆತನಗಳ ನಾಯಕರ ನಡುವಿನ ಸಂಘರ್ಷವೇ ಯುದ್ಧಕ್ಕೆ ಕಾರಣವಾಯಿತು ಅಂತ ಅರ್ಥ ಆಯ್ತಲ್ವಾ? ನಾನು ಈಗ ಮರಾಠರ ಮನೆತನಗಳ ಬಗ್ಗೆ ನಿಮಗೆ ಪರಿಚಯ ಮಾಡಿಸ್ದೆ ಅಂತ. ನೋಡಿ, ಹೋಳ್ಕರ್ ಮನೆತನ, ಹಾಗೆಯೇ ಸಿಂಧಿಯಾ ಮನೆತನ, ಬೋನ್ಸ್ಲೆ ಮನೆತನ ಮತ್ತು ಗಾಯಕ್ವಾಡ್ ಮನೆತನಗಳು ಪರಸ್ಪರ ವೈರತ್ವವನ್ನು ಬೆಳೆಸ್ಕೊಳ್ತವೆ. ಎಲ್ಲರೂ ಸಹ ನಾನು ಪೇಶ್ವೆಯಾಗಬೇಕು, ನನ್ನ ಮಾತೇ ನಡೀಬೇಕು ಅನ್ನೋ ರೀತಿ ಒಂದು ಯುದ್ಧದ ವಾತಾವರಣವನ್ನು ಅವರು ಸೃಷ್ಟಿಸ್ತಾರೆ. ಮರಾಠ ಮನೆತನಗಳ ನಾಯಕರ ನಡುವಿನ ಸಂಘರ್ಷವೇ ಯುದ್ಧಕ್ಕೆ ಕಾರಣವಾಯಿತು ಅಂಥೇಳಿ ನಾವು ಹೇಳ್ತೀವಿ. ಮಕ್ಕಳೇ, ಮೊದಲನೇ ಆಂಗ್ಲೋ ಮರಾಠ ಯುದ್ಧ 1782ರಲ್ಲಿ ಸಾಲ್ಬಾಯ್ ಒಪ್ಪಂದದೊಂದಿಗೆ ಅದು ಕೊನೆಗೊಳ್ಳುತ್ತೆ. ಈಗ ನೋಡಿ, 1803ರಲ್ಲಿ ಎರಡನೇ ಆಂಗ್ಲೋ ಮರಾಠ ಯುದ್ಧ ಆರಂಭವಾಗ್ತಾ ಇದೆ. ಈ ಒಂದು ಸುದೀರ್ಘ 20 ವರ್ಷಗಳ ಅಂತರದಲ್ಲಿ ಹಲವಾರು ರಾಜಕೀಯ ಬದಲಾವಣೆಗಳು ಅಲ್ಲಾಗಿದ್ದಾವೆ ಮಕ್ಕಳೇ. ಯಾವ್ಯಾವ ರಾಜಕೀಯ ಬದಲಾವಣೆ ಆಗಿದೆ ಅಂದರೆ, ನಾವು ನೋಡಿದಂತಹ ಪೇಶ್ವೆ ಎರಡನೇ ಮಾಧವರಾವ್ ನಿಧನ ಹೊಂದಿದ್ದಾನೆ. ಈಗ ಎರಡನೇ ಬಾಜಿರಾವ್ ಅಧಿಕಾರಕ್ಕೆ ಬಂದಿದ್ದಾನೆ. ಪೇಶ್ವೆ ಎರಡನೇ ಬಾಜಿರಾವ್ ರಘೋಬನ ಪುತ್ರನಾಗಿರ್ತಾನೆ. ಎರಡನೇ ಬಾಜಿರಾವ್ ಪೇಶ್ವೆಯಾಗಿ ಆಡಳಿತವನ್ನು ನಿರ್ವಹಿಸ್ತಾ ಇರ್ತಾರೆ. ಇವರು ವಯಸ್ಸಿನಲ್ಲಿ ಇನ್ನೂ ಚಿಕ್ಕವರಾಗಿದ್ದರಿಂದ ಪೇಶ್ವೆಗೆ ಅಧೀನರಾಗಿರಬೇಕಾದಂತಹ ಸಾಮಂತ ಮನೆತನಗಳು ಬಂಡೇಳ್ತಾರೆ, ರಾಜಕೀಯದಲ್ಲಿ ಅನಗತ್ಯವಾಗಿ ಹಸ್ತಕ್ಷೇಪವನ್ನು ಮಾಡ್ತಾರೆ. ಹಾಗೆಯೇ ಸಾಧ್ಯವಾದರೆ ನಾವು ಪೇಶ್ವೆ ಹುದ್ದೆಯನ್ನು ಅಲಂಕರಿಸಬೇಕು ಅಂತ ಹೇಳಿ ಪರಸ್ಪರ ಸಂಘರ್ಷಕ್ಕೆ ಅವರು ತೊಡಗಿಕೊಳ್ತಾರೆ. ಹೋಳ್ಕರ್ ಮನೆತನದ ಯಶವಂತರಾವ್ ಹೋಳ್ಕರ್, ಯಶವಂತರಾವ್ ಒಂದು ಕಡೆಯಾದರೆ ಸಿಂಧ್ಯಾ ಮನೆತನದ ದೌಲತ್ರಾವ್ ಇನ್ನೊಂದು ಕಡೆಯಾಗಿರ್ತಾರೆ. ಹಾಗೆಯೇ ಪೇಶ್ವೆ ಎರಡನೇ ಬಾಜಿರಾವ್ ಇನ್ನೊಂದು ಕಡೆ. ಹೀಗೆ ಅನೈಕ್ಯತೆಯ ಗೂಡಾಗಿರುತ್ತೆ ಈ ಒಂದು ಮರಾಠ ಸಂಸ್ಥಾನ ಮಕ್ಕಳೇ. ಇಂತಹ ಸಂದರ್ಭದಲ್ಲಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳಲಿಕ್ಕೆ ಬಂದಂಥವ್ರು ಯಾರು? ಬ್ರಿಟಿಷರು. ಬ್ರಿಟಿಷರು ಈ ಒಂದು ಆಂತರಿಕ ಕಚ್ಚಾಟದಲ್ಲಿ ಹಸ್ತಕ್ಷೇಪವನ್ನು ಮಾಡಿ ಮರಾಠ ಮನೆತನಗಳನ್ನು ಸೋಲಿಸ್ತಾರೆ. ಹೇಗೆ? ಕಳೆದ ತರಗತಿನಲ್ಲೇ ಹೇಳಿದೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಈ ಒಂದು ಮನೆತನಗಳ ಮೇಲೆ ವಿಧಿಸುವುದರ ಮುಖಾಂತರ. ಹೀಗೆ 1802ರಲ್ಲಿ ಹೋಳ್ಕರ್ ಸೈನ್ಯವು ಸಿಂಧಿಯಾ ಮತ್ತು ಪೇಶ್ವೆಯರ ಸೈನ್ಯವನ್ನು ಸೋಲಿಸ್ಬಿಡುತ್ತೆ. ಅಂದರೆ ಮರಾಠರ ಮನೆತನಗಳ ನಡುವೆ ನಡೆದಂತಹ ಆಂತರಿಕ ಕಚ್ಚಾಟವೇ ಈ ಒಂದು ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣವಾಯಿತು ಮಕ್ಕಳೇ. ಇಂತಹ ಸಂದರ್ಭದಲ್ಲಿ ರಾಜಕೀಯ ಅನಿಶ್ಚಿತತೆ ಅಲ್ಲಿ ಮನೆ ಮಾಡುತ್ತೆ. ನಮ್ಮ ಪೇಶ್ವೆ ಎರಡನೇ ಬಾಜಿರಾವನಿಗೆ ಒಂದು ರೀತಿಯ ಅತಂತ್ರತೆ ಸೃಷ್ಟಿಯಾಗತ್ತೆ. ಹಾಗೆಯೇ ತನಗೆ ಅಧೀನರಾಗಿರಬೇಕಾದಂತಹ ಮರಾಠ ಮನೆತನಗಳೇ ತಮ್ಮ ವಿರುದ್ಧ ಬಂಡೇಳತಕ್ಕಂಥದ್ದನ್ನು ಅವನು ಸಹಿಸೋದಿಲ್ಲ. ಆದರೆ ಆತ ಅಸಹಾಯಕನಾಗಿರ್ತಾನೆ ಮಕ್ಕಳೇ. ಅಂಥ ಸಂದರ್ಭದಲ್ಲಿ ಅವನಿಗೆ ಯೋಚನೆ ಬಂದಿದ್ದೇ ಬ್ರಿಟಿಷರ ಸಹಾಯ.
ಬ್ರಿಟಿಷರ ಸಹಾಯವನ್ನು ಯಾಚಿಸಿ ಬ್ರಿಟಿಷರ ಬಳಿ ಹೋಗ್ತಾನೆ. ಇದನ್ನು ಕಾಯುತ್ತಾ ಇದ್ದಂತಹ ಬ್ರಿಟಿಷರು ಆತನ ಮೇಲೆ ಸಹಾಯಕ ಸೈನ್ಯ ಪದ್ಧತಿಯನ್ನು ವಿಧಿಸ್ತಾರೆ ಮಕ್ಕಳೇ. ಲಾರ್ಡ್ ವೆಲ್ಲೆಸ್ಲಿಗೆ ಮರಾಠರ ಆಂತರಿಕ ವಿಚಾರದಲ್ಲಿ ಪ್ರವೇಶಿಸಲು ಇದೊಂದು ಸುವರ್ಣಾವಕಾಶ ಆಗಿರುತ್ತೆ ಮಕ್ಕಳೇ. ಯಾವಾಗ ಪೇಶ್ವೆ ಎರಡನೇ ಬಾಜಿರಾವ್ ವೆಲ್ಲೆಸ್ಲಿಯ ಬಳಿ ಹೋಗ್ತಾನೋ ಆಗ ಆತನನ್ನು ಸಹಾಯಕ ಸೈನ್ಯ ಪದ್ಧತಿಗೆ ಒಪ್ಕೊಳ್ಳೋ ಹಾಗೆ ಮಾಡ್ತಾನೆ. ಆದ್ದರಿಂದ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿದಂತಹ ಯಾರೋ ಎರಡನೇ ಬಾಜಿರಾವ್ ನೆಮ್ಮದಿಯ ನಿಟ್ಟುಸಿರನ್ನು ಬಿಡ್ತಾನೆ. ಯಾಕಂದರೆ ಬ್ರಿಟಿಷರ ಸೈನ್ಯ ಪೂನಾಗೆ ಬಂದು ಇಳಿಯುತ್ತೆ. ಪೇಶ್ವೆ ಎರಡನೇ ಬಾಜಿರಾವ್ ತನ್ನ ಸೈನಿಕ ಶಕ್ತಿಯನ್ನು, ಸಾಮರ್ಥ್ಯವನ್ನು ತಕ್ಕ ಮಟ್ಟಿಗೆ ಬ್ರಿಟಿಷರ ಸಹಾಯದಿಂದ ವೃದ್ಧಿಸ್ಕೊಳ್ತಾನೆ. ಯಾಕಂದರೆ ಬ್ರಿಟಿಷರು ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಯಾವುದೇ ರೀತಿಯ ಆಕ್ರಮಣಗಳ ವಿರುದ್ಧ ಅವರು ರಕ್ಷಣೆಯನ್ನು ಕೊಡ್ತೀವಿ ಅಂಥೇಳಿ ಸಹಾಯಕ ಸೈನ್ಯ ಪದ್ಧತಿಯ ಮುಖಾಂತರ ವಾಗ್ದಾನವನ್ನು ಮಾಡಿರ್ತಾರೆ ಮಕ್ಕಳೇ. ನೋಡಿ, ಎರಡನೇ ಬಾಜಿರಾವ್ ಬೆಸ್ಸೀನ್ ಒಪ್ಪಂದಕ್ಕೆ ಸಹಿ ಹಾಕುವುದರ ಮುಖಾಂತರ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡರು ಮಕ್ಕಳೇ. ಪೇಶ್ವೆಯು ಬೆಸ್ಸೀನ್ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಕೊಳ್ತಾರೆ. ಯಾವಾಗ ಪೇಶ್ವೆಯು ಬ್ರಿಟಿಷರ ಒಂದು ರಕ್ಷಣೆಯ ವ್ಯಾಪ್ತಿಯ ಒಳಗೆ ಬಂದನೋ ಆಗ ಮರಾಠರ ಮನೆತನಗಳು ಇದನ್ನು ವಿರೋಧಿಸ್ತವೆ. ಅವರೆಲ್ಲರೂ ಒಗ್ಗಟ್ಟಿನಿಂದ ಪೇಶ್ವೆ ಬಾಜಿರಾವನ ವಿರುದ್ಧ ದಂಗೆ ಏಳ್ತಾರೆ, ಪ್ರತಿಭಟನೆ ಮಾಡ್ತಾರೆ, ಯುದ್ಧವನ್ನು ಘೋಷಿಸ್ತಾರೆ. ಇದೇ ಸಂದರ್ಭದಲ್ಲಿ ವೆಲ್ಲೆಸ್ಲಿಯು ಬಾಜಿರಾವನ ಪರವಾಗಿ ಈ ಎಲ್ಲ ಮನೆತನಗಳ ವಿರುದ್ಧ ಹೋರಾಟ ಮಾಡ್ತಾರೆ. ಇದನ್ನು ನಾವು ಎರಡನೇ ಆಂಗ್ಲೋ ಮರಾಠ ಯುದ್ಧ ಎಂದು ಕರೆಯುತ್ತೇವೆ. ಈ ಎರಡನೇ ಆಂಗ್ಲೋ ಮರಾಠ ಯುದ್ಧ 1803ರಲ್ಲಿ ಆರಂಭವಾಗಿ 1805ರಲ್ಲಿ ಕೊನೆಗೊಳ್ಳುತ್ತೆ ಮಕ್ಕಳೇ. ಹಾಗಾದರೆ ಈ ಒಂದು ಎರಡನೇ ಆಂಗ್ಲೋ ಮರಾಠ ಯುದ್ಧದ ಪರಿಣಾಮ ಏನಾಯಿತು ನೋಡೋಣವಾ ಮಕ್ಕಳೇ? ಬಹಳ ಸರಳವಾಗಿದೆ ಮಕ್ಕಳೇ. ಬ್ರಿಟಿಷರ ಸೈನ್ಯದ ಮುಂದೆ ಮರಾಠ ಮನೆತನದ ಶಕ್ತಿ ಏನೂ ಇರೋದಿಲ್ಲ. ಮರಾಠರನ್ನು ಸಂಪೂರ್ಣವಾಗಿ ಸೋಲಿಸ್ತಾರೆ. 1803ರಿಂದ 1805ರವರೆಗೆ ವೆಲ್ಲೆಸ್ಲಿಯು ಅನೇಕ ಯುದ್ಧಗಳಲ್ಲಿ ಈ ಮರಾಠ ಮನೆತನಗಳನ್ನು, ಅಂದರೆ ಸಿಂಧಿಯಾ ಆಗ್ಬೋದು, ಗಾಯಕ್ವಾಡ್ ಆಗ್ಬೋದು, ಅಥವಾ ಬೋನ್ಸ್ಲೆ ಆಗ್ಬೋದು, ಅಥವಾ ಹೋಳ್ಕರ್ ಮನೆತನಗಳನ್ನು ಸಂಪೂರ್ಣವಾಗಿ ಸೋಲಿಸಿದ್ದಷ್ಟೇ ಅಲ್ಲ, ಅವರೂ ಸಹ ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಡುವ ರೀತಿ ಅವರು ಒಂದು ಚಾಣಾಕ್ಷ ತಂತ್ರವನ್ನು ರೂಪಿಸ್ತಾರೆ. ಮಕ್ಕಳೇ, ಸಹಾಯಕ ಸೈನ್ಯ ಪದ್ಧತಿಯಿಂದ ನಿಜವಾದ ಲಾಭ ಯಾರಿಗಾಯಿತು ಇಲ್ಲಿ? ಬ್ರಿಟಿಷರಿಗೆ ಆಯಿತು ಮಕ್ಕಳೇ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಮುಂದೆ ನೋಡೋಣ.
ವೆಲ್ಲೆಸ್ಲಿಯ ಈ ಯುದ್ಧ ನೀತಿ ಮತ್ತು ಅದರ ಪರಿಣಾಮ ಅನ್ನೋದನ್ನು ನಾವು ನೋಡೋಣ. ವೆಲ್ಲೆಸ್ಲಿಯು ದೇಶೀಯ ರಾಜರ ವಿರುದ್ಧ ಹಲವಾರು ಯುದ್ಧಗಳನ್ನು ಹೂಡಿ ಗೆಲ್ತಾರೆ. ಆದರೆ ಈ ಯುದ್ಧಗಳು ಸಾಲದ ಹೊರೆಯನ್ನು ಹೆಚ್ಚಿಸುತ್ತೆ. ಕಂಪನಿಯ ಸಾಲದ ಹೊರೆ ಹೆಚ್ಚಾಗುತ್ತೆ ಮಕ್ಕಳೇ. ಕಂಪನಿಯ ಡೈರೆಕ್ಟರ್ಗಳು ಟೀಕೆಯನ್ನು ಮಾಡ್ತಾರೆ, ವಿಮರ್ಶಿಸ್ತಾರೆ. ಆತನ ನೀತಿಯನ್ನು ಬಹಳ ಕಟು ಟೀಕೆಗೆ ಒಳಪಡುತ್ತೆ. ಆತನ ಯುದ್ಧ ನೀತಿಗಳು ವಿಮರ್ಶೆಗೆ ಒಳಪಡುತ್ತೆ, ಅವನನ್ನು ಟೀಕಿಸ್ತಾರೆ. ಇಂತಹ ಸಂದರ್ಭದಲ್ಲಿ ಈ ಟೀಕೆಗಳಿಗೆ ಮನನೊಂದಂತಹ ವೆಲ್ಲೆಸ್ಲಿಯು ತನ್ನ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟು ತನ್ನ ಸ್ವದೇಶಕ್ಕೆ ಮರಳ್ತಾನೆ. ಇದು ವೆಲ್ಲೆಸ್ಲಿಯ ಯುದ್ಧ ನೀತಿ ಮತ್ತು ಅದರ ಪರಿಣಾಮ. ಅಲ್ಲಿ ವೆಲ್ಲೆಸ್ಲಿ ಏನು ಮಾಡ್ತಾನೆ? ತನ್ನ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟು ತನ್ನ ಸ್ವದೇಶಕ್ಕೆ ಹಿಂದಿರುಗ್ತಾನೆ ಮಕ್ಕಳೇ. ಮುಂದೆ ನೋಡೋಣ, ಮೂರನೇ ಆಂಗ್ಲೋ ಮರಾಠ ಯುದ್ಧ ಯಾವಾಗ ಆರಂಭ ಆಯಿತು? 1817ರಿಂದ 1818, ಮೂರನೇ ಆಂಗ್ಲೋ ಮರಾಠ ಯುದ್ಧ. ನೋಡಿ ಮಕ್ಕಳೇ, ಒಂದನ್ನು ನೀವು ಅಬ್ಸರ್ವ್ ಮಾಡಬೇಕು. ಮೊದಲನೇ ಆಂಗ್ಲೋ ಮರಾಠ ಯುದ್ಧ 1775ರಿಂದ 1782, ಅಂದರೆ ಸರಿಸುಮಾರು 7 ವರ್ಷಗಳ ನಿರಂತರ ಯುದ್ಧ ಅಂತ ಹೇಳ್ತೀವಿ. ಎರಡನೇ ಆಂಗ್ಲೋ ಮರಾಠ ಯುದ್ಧ 1803ರಿಂದ 1805, ಅಂದರೆ ಕೇವಲ 2 ವರ್ಷ. ಮೂರನೇ ಆಂಗ್ಲೋ ಮರಾಠ ಯುದ್ಧ ಕೇವಲ 1 ವರ್ಷ, ಅಂದರೆ 1817ರಿಂದ 1818. ಅಂದರೆ ಮೊದಲನೇ ಆಂಗ್ಲೋ ಮರಾಠ ಯುದ್ಧ 7 ವರ್ಷಗಳ ಅವಧಿ, ಎರಡನೇ ಆಂಗ್ಲೋ ಮರಾಠ ಯುದ್ಧ ಕೇವಲ 2 ವರ್ಷ, ಮೂರನೇ ಆಂಗ್ಲೋ ಮರಾಠ ಯುದ್ಧ ಕೇವಲ 1 ವರ್ಷ. ಅಂದರೆ ಇದರಿಂದ ನಮಗೇನು ಅರ್ಥ ಆಗುತ್ತೆ ಮಕ್ಕಳೇ? ದಿನ ದಿನಕ್ಕೂ ಬ್ರಿಟಿಷರ ಪ್ರಾಬಲ್ಯ ಜಾಸ್ತಿ ಆಗ್ತಾ ಇದೆ. ದಿನ ದಿನಕ್ಕೂ ಮರಾಠರ ಒಂದು ಪ್ರಾಬಲ್ಯ ಅಥವಾ ಒಂದು ಸಾಮರ್ಥ್ಯ ಕಡಿಮೆ ಆಗ್ತಾ ಇದೆ. ಅಂದರೆ ಬ್ರಿಟಿಷರನ್ನು ಯುದ್ಧದಲ್ಲಿ ಎದುರಿಸ್ತಕ್ಕಂತಹ ಶಕ್ತಿ, ಸಾಮರ್ಥ್ಯ ಮರಾಠರಿಗೆ ಕುಂಠಿತವಾಗ್ತಾ ಇದೆ ಅನ್ನೋದನ್ನು ನಾವು ಇಲ್ಲಿ ಮನಗಣ್ಬೋದು ಮಕ್ಕಳೇ. ಮುಂದೆ ನೋಡೋಣ, ಮೂರನೇ ಆಂಗ್ಲೋ ಮರಾಠ ಯುದ್ಧ 1717ರಿಂದ 1718. ಈ ಅವಧಿಯನ್ನು ನೀವು ನೋಡಿ ಮಕ್ಕಳೇ. ಎರಡನೇ ಆಂಗ್ಲೋ ಮರಾಠ ಯುದ್ಧ 1805ರಲ್ಲಿ ಕೊನೆಗೊಂಡಿತು. ಅದಾದ 10 ವರ್ಷಗಳ ತರುವಾಯ ಮೂರನೇ ಆಂಗ್ಲೋ ಮರಾಠ ಯುದ್ಧ ನಡೆಯುತ್ತೆ. ಈ ಒಂದು ಅವಧಿಯಲ್ಲಿ ಪೇಶ್ವೆ ಬಾಜಿರಾವನು ಬ್ರಿಟಿಷರ ಕುಟಿಲ ನೀತಿಯನ್ನು ಅರ್ಥ ಮಾಡ್ಕೊಳ್ತಾನೆ. ಸಹಾಯಕ ಸೈನ್ಯ ಪದ್ಧತಿಯಿಂದ ತಾತ್ಕಾಲಿಕವಾಗಿ ಸಹಾಯ ಆದರೂ ಭವಿಷ್ಯತ್ತಿನಲ್ಲಿ ಅದರಿಂದ ಅಪಾಯ ಇದೆ ಅಂತ ಹೇಳಿ ಮನಗಾಣ್ತಾನೆ ಮಕ್ಕಳೇ.
ನೋಡಿ, ಸಹಾಯಕ ಸೈನ್ಯ ಪದ್ಧತಿಯನ್ನು ಆರಂಭದಲ್ಲೇ ವಿರೋಧಿಸಿ ಯುದ್ಧಕ್ಕೆ ಸಿದ್ಧನಾದಂಥ ದೇಶದ ಏಕೈಕ ರಾಜ ಟಿಪ್ಪು ಸುಲ್ತಾನ್, ವೀರ ಕನ್ನಡಿಗ ಅಂತ ನಾವು ಹೇಳ್ತೀವಿ. ಆದರೆ ಬಹಳಷ್ಟು ದೇಶೀಯ ರಾಜರುಗಳು ಈ ಒಂದು ಬ್ರಿಟಿಷರ ಕುಟಿಲ ನೀತಿಯನ್ನು ಅರ್ಥ ಮಾಡಿಕೊಳ್ಳದೆ ಆರಂಭದಲ್ಲಿ ಬ್ರಿಟಿಷರ ಸಹಾಯವನ್ನು ಪಡೆದು ನಂತರ ತಮ್ಮ ಸ್ಥಾನವನ್ನೇ ತ್ಯಜಿಸಿದ್ರು, ತಮ್ಮ ಸಂಸ್ಥಾನವನ್ನೇ ಕಳೆದುಕೊಂಡ್ರು ಮಕ್ಕಳೇ. ಅದಕ್ಕೆ ಎರಡನೇ ಬಾಜಿರಾವ್ ಒಂದು ಉದಾಹರಣೆ ಆಗ್ತಾರೆ. ಪೇಶ್ವೆ ಎರಡನೇ ಬಾಜಿರಾವ್ ಕೂಡ ಬ್ರಿಟಿಷರ ನಿಯಂತ್ರಣದಿಂದ ಮುಕ್ತಗೊಳಿಸಿಕೊಳ್ಳಲು ಹವಣಿಸ್ತಾ ಇದ್ರು. ಯಾಕಂದರೆ ಬ್ರಿಟಿಷರು ದಿನೇ ದಿನೇ ಅವರ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡೋದು, ಹಾಗೆಯೇ ಪೇಶ್ವೆ ಬಾಜಿರಾವನ ಅಧಿಕಾರವನ್ನು ಮೊಟಕುಗೊಳಿಸೋದ್ರಲ್ಲಿ ಅವರು ತಮ್ಮ ಚಾಕಚಕ್ಯತೆಯನ್ನು ತೋರಿಸ್ತಾ ಇರ್ತಾರೆ. ಇಂತಹ ಒಂದು ರಾಜಕೀಯ ಮೇಲಾಟದಲ್ಲಿ ಬಾಜಿರಾವ್ ಈ ಒಂದು ಸಹಾಯಕ ಸೈನ್ಯ ಪದ್ಧತಿಯಿಂದ ವಿಮುಕ್ತನಾಗಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇರ್ತಾನೆ ಮಕ್ಕಳೇ. ಮರಾಠ ಮನೆತನಗಳು ಸಹ ತಮ್ಮ ಘನತೆ ಮತ್ತು ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳಿಕ್ಕೆ ಇನ್ನಿಲ್ಲದ ಪ್ರಯತ್ನವನ್ನು ಮಾಡ್ತಾ ಇದ್ವು ಅನ್ನೋದನ್ನು ನಾವು ನೋಡ್ತೀವಿ. ಇಂತಹ ಸಂದರ್ಭದಲ್ಲಿ ಎರಡನೇ ಪೇಶ್ವೆ ಬಾಜಿರಾವ್ ಒಂದು ಧೈರ್ಯವಾದಂತಹ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅದು ಯಾವುದದು ಅಂದರೆ ಬ್ರಿಟಿಷರ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡ್ತಕ್ಕಂಥದ್ದು. ಬ್ರಿಟಿಷರ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡಿ ಪೂನಾದಲ್ಲಿ ಬ್ರಿಟಿಷ್ ರೆಸಿಡೆನ್ಸಿಯನ್ನು ಸುಟ್ಟು ಹಾಕ್ತಾರೆ. ಇದು ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ನಾಂದಿಯಾಗತ್ತೆ. ಈ ಸಂದರ್ಭದಲ್ಲಿ ನಾಗಪುರದ ಅಪ್ಪಾ ಸಾಹೇಬ ಮತ್ತು ಹೋಳ್ಕರ್ ಮನೆತನದ ಮಲ್ಹರ್ ರಾವ್ ಸಹ ಪೇಶ್ವೆಗೆ ಬೆಂಬಲವಾಗಿ ನಿಲ್ತಾರೆ, ಬ್ರಿಟಿಷರ ವಿರುದ್ಧ ದಂಗೆ ಏಳ್ತಾರೆ. ಆದರೆ ಅವರೂ ಸಹ ಸೋತು ಸುಣ್ಣವಾಗ್ತಾರೆ. ಇದರಿಂದ ಏನಾಗುತ್ತೆ? ಪೇಶ್ವೆ ಬಾಜಿರಾವ್ ಸಂಪೂರ್ಣವಾಗಿ ಸೋತೋಗ್ತಾನೆ. 1818ರಲ್ಲಿ ಕೋರೆಗಾಂವ್, ಮಹಾರಾಷ್ಟ್ರದ ಕೋರೆಗಾಂವ್ ಮತ್ತು ಅಷ್ಟಿ ಎಂಬಲ್ಲಿ ಯುದ್ಧಗಳು ನಡೆದು ಪೇಶ್ವೆ ಬಾಜಿರಾವ್ ಸಂಪೂರ್ಣವಾಗಿ ಸೋತು ಶರಣಾಗತನಾಗ್ತಾನೆ. ಈಗ ನೋಡೋಣ ಮಕ್ಕಳೇ, ಮೂರನೇ ಆಂಗ್ಲೋ ಮರಾಠ ಯುದ್ಧದ ಪರಿಣಾಮ ಏನಾಯಿತು ಅಂತ. ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಎರಡನೇ ಪೇಶ್ವೆ ಬಾಜಿರಾವ್ ಸೋಲನ್ನು ಒಪ್ಕೊಳ್ತಾನೆ. ಬ್ರಿಟಿಷರು ಇದು ಒಂದು ಸದಾವಕಾಶ ಅಂತ ಪರಿಗಣಿಸಿ ಆತನ ಪೇಶ್ವೆ ಹುದ್ದೆಯನ್ನೇ ಕಿತ್ಕೊಂಡ್ಬಿಡ್ತಾರೆ. ಮತ್ತೆ ಅವನಿಗೆ ವಿಶ್ರಾಂತಿ ವೇತನವನ್ನು ಕೊಟ್ಟು ಆತನನ್ನು ಮನೆಗೆ ಕಳಿಸ್ತಾರೆ. ಇದೇ ಸಂದರ್ಭದಲ್ಲಿ ಮಕ್ಕಳೇ, ಮರಾಠರ ಸಾಂಪ್ರದಾಯಿಕ ಮುಖಂಡನಾದಂತಹ ಪ್ರತಾಪಸಿಂಹ, ಯಾರು ಗೊತ್ತಾ ಪ್ರತಾಪಸಿಂಹ? ಶಿವಾಜಿಯ ವಂಶಸ್ಥ. ಶಿವಾಜಿಯ ವಂಶಸ್ಥ ಪ್ರತಾಪಸಿಂಹನನ್ನು ಒಂದು ಸಣ್ಣ ರಾಜ್ಯ ಸತಾರದಲ್ಲಿ ಅವನನ್ನು ನೇಮಿಸಿ ಮರಾಠ ಮುಖಂಡರ ಪ್ರತಿರೋಧವನ್ನು ನಿಗ್ರಹಿಸಿ ಇಡೀ ಮರಾಠ ಸಂಸ್ಥಾನವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ತಾರೆ. ಇದು ನಿಮ್ಗೆ ಅರ್ಥ ಆಗುತ್ತೆ. ಈಗ ಮುಂದುವರೆದು ಆಂಗ್ಲೋ ಸಿಖ್ ಯುದ್ಧಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ.
1846ರಿಂದ 1848ರವರೆಗೆ, ಅಂದರೆ ಸುಮಾರು 2 ವರ್ಷಗಳ ಕಾಲ 2 ಆಂಗ್ಲೋ ಸಿಖ್ ಯುದ್ಧಗಳು ಜರುಗುತ್ತವೆ. ಅವನ್ನು ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋದಕ್ಕೆ ಮುಂಚೆ ಸಿಖ್ ಸಂಸ್ಥಾನವನ್ನು ನಾವು ಭೂಪಟದಲ್ಲಿ ಗುರುತಿಸೋಣ ಮತ್ತು ಸಿಖ್ ಸಂಸ್ಥಾನದ ಸ್ಥಾಪಕರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ನೋಡಿ ಮಕ್ಕಳೇ, ಈ ನಿಮ್ಮ ಒಂದು TV ಸ್ಕ್ರೀನ್ನಲ್ಲಿ ಭಾರತದ ಭೂಪಟದಲ್ಲಿ ಸಿಖ್ ಸಾಮ್ರಾಜ್ಯದ ಬಗ್ಗೆ ಒಂದು ಗುರುತನ್ನು ನಾನು ತೋರಿಸಿದ್ದೇನೆ. ಸಿಖ್ ಎಂಪೈರ್ ಅಂತ ಅಲ್ಲಿ ಇಂಗ್ಲೀಷ್ನಲ್ಲಿ ಬರೆದಿದೆ. ಇಲ್ಲಿ ರಾಜ ರಣಜಿತ್ ಸಿಂಗನ ಒಂದು ಫೋಟೋವನ್ನು, ಚಿತ್ರವನ್ನು ನಾನು ತೋರಿಸ್ತಾ ಇದ್ದೇನೆ. ರಾಜ ರಣಜಿತ್ ಸಿಂಗ್ ನನ್ನ ಪಂಜಾಬಿನ ಸಿಂಹ ಅಂತ ಕರೀತಾರೆ. ಯಾಕೆ ಗೊತ್ತಾ? ಈ ಒಂದು ಸಿಖ್ಖನ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಅಡಿಗಲ್ಲನ್ನು ಇಟ್ಟಂಥವರೇ ಈ ರಾಜ ರಣಜಿತ್ ಸಿಂಗ್ ಅಂತೇಳಿ ನಾವು ಹೇಳ್ತೀವಿ. ಇವರು ಬ್ರಿಟಿಷರ ಒಂದು ವಿಸ್ತರಣಾ ನೀತಿಗೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಮತ್ತು 1809ರಲ್ಲಿ ಬ್ರಿಟಿಷರಿಗೂ ಮತ್ತು ರಾಜ ರಣಜಿತ್ ಸಿಂಗ್ಗೂ ಯುದ್ಧ ನಡೆಯುತ್ತೆ. ಈ ಯುದ್ಧದಲ್ಲಿ ರಾಜ ರಣಜಿತ್ ಸಿಂಗ್ ಸೋಲನ್ನು ಒಪ್ತಾನೆ. ನಂತರ ಆದಂತಹ ಒಪ್ಪಂದದಲ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಕೊಳ್ತಾನೆ. ನಂತರ ಸಿಖ್ ಸಂಸ್ಥಾನಕ್ಕೂ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೂ ಒಂದು ರೀತಿಯ ಸ್ನೇಹವಾದಂತಹ ಮಧುರವಾದ ಸಂಬಂಧವೇ ಇರುತ್ತೆ. ಆದರೆ ಪಂಜಾಬಿನ ರಾಜ ರಾಜ ರಣಜಿತ್ ಸಿಂಗ್ನ ನಿಧನದ ನಂತರ ಬ್ರಿಟಿಷರು ಆ ಒಂದು ಸ್ನೇಹದ ಸಂಬಂಧವನ್ನು ದುರುಪಯೋಗ ಪಡಿಸ್ಕೊಳ್ತಾರೆ ಮಕ್ಕಳೇ. ಯಾವ ರೀತಿ ನೋಡೋಣ. ರಣಜಿತ್ ಸಿಂಗನ ಮರಣ ಹೊಂದಿದ ನಂತರ ಅವರು ಮೈತ್ರಿ ಒಪ್ಪಂದವನ್ನು ಉಲ್ಲಂಘಿಸ್ತಾರೆ ಮತ್ತು ಇಡೀ ಪಂಜಾಬನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಬೇಕು ಅಂಥೇಳಿ ಮುಂದೆ ಹೋಗ್ತಾರೆ. ಇವೇ ಆಂಗ್ಲೋ ಸಿಖ್ ಯುದ್ಧಕ್ಕೆ ಕಾರಣಗಳಾಗಿದೆ. ಈ ವಿದೇಶಿಯರಿಂದ ಇರಬಹುದಾದ ಅಪಾಯವನ್ನು ಅರಿತಂತಹ ದೇಶೀಯ ಜನತೆ, ಅಂದರೆ ಹಿಂದೂ, ಮುಸಲ್ಮಾನ ಹಾಗೂ ಸಿಖ್ಖರೆಲ್ಲರೂ ಒಗ್ಗಟ್ಟಾಗಿ ತಮ್ಮ ಶೌರ್ಯವನ್ನು ಮೆರಿತಾರೆ, ಬ್ರಿಟಿಷರನ್ನು ವಿರೋಧಿಸ್ತಾರೆ ಮಕ್ಕಳೇ. ಇದು ಮೊದಲನೇ ಆಂಗ್ಲೋ ಸಿಖ್ ಯುದ್ಧ ಅಂಥೇಳಿ ನಾವು ಕರಿತೇವೆ. ಆದರೆ ಬ್ರಿಟಿಷರ ಸೈನ್ಯದ ಮುಂದೆ ಈ ಒಂದು ಐಕ್ಯತೆ ಫಲವನ್ನು ಕೊಡೋದಿಲ್ಲ ಮಕ್ಕಳೇ. ಕೆಲವೊಂದು ದೇಶದ್ರೋಹಿ ನಾಯಕರಿಂದ ಮೊದಲನೇ ಆಂಗ್ಲೋ ಸಿಖ್ ಯುದ್ಧದಲ್ಲಿ ಪಂಜಾಬಿನ ದೇಶೀಯ ನಾಯಕರು ಸೋಲನ್ನು ಅಪ್ತಾರೆ ಮಕ್ಕಳೇ. ಇದರಿಂದ ಏನಾಗುತ್ತೆ, ಒಂದು ಅವಮಾನಕರವಾದಂತಹ ಲಾಹೋರ್ ಒಪ್ಪಂದಕ್ಕೆ ಸಹಿಯನ್ನು ಹಾಕಬೇಕಾಗತ್ತೆ 1846ರಲ್ಲಿ. ಅಂದಿನಿಂದ 1846ರಿಂದ ಬ್ರಿಟಿಷ್ ರೆಸಿಡೆಂಟನ ಆಳ್ವಿಕೆಗೆ, ನಿಯಂತ್ರಣಕ್ಕೆ ಪಂಜಾಬು ಬರ್ತದೆ. ಹಾಗೆ ಪಂಜಾಬ್ ಬ್ರಿಟಿಷ್ ಆಶ್ರಿತ ರಾಜ್ಯವಾಗತ್ತೆ ಮಕ್ಕಳೇ.
ಈಗ ನೋಡೋಣ ಎರಡನೇ ಆಂಗ್ಲೋ ಸಿಖ್ ಯುದ್ಧ 1847ರಿಂದ 1848. ಎರಡನೇ ಆಂಗ್ಲೋ ಸಿಖ್ ಯುದ್ಧ 1848ರಲ್ಲಿ ಬ್ರಿಟಿಷರ ನೇರ ಆಳ್ವಿಕೆಯನ್ನು ವಿರೋಧಿಸಿದಂತಹ ಪಂಜಾಬಿನ ನಾಯಕರು, ಸ್ಥಳೀಯ ನಾಯಕರು ಬ್ರಿಟಿಷರ ವಿರುದ್ಧ ಬಂಡ್ ಹೇಳ್ತಾರೆ. ಉದಾಹರಣೆಗೆ ಲಾಹೋರಿನ ಛತ್ತರ್ ಸಿಂಗ್ ತರಿವಾಲ, ಹಾಗೆಯೇ ಮುಲ್ತಾನಿನ ಮೂಲ್ರಾಜ್ ಬ್ರಿಟಿಷರ ವಿರುದ್ಧ ಬಂಡ್ ಹೇಳ್ತಾರೆ. ಈ ಬಂಡಾಯದಲ್ಲಿ ಸ್ಥಳೀಯ ಜನ ಬೆಂಬಲವನ್ನು ಕೊಡ್ತಾರೆ. ಆದರೆ ಬ್ರಿಟಿಷರ ಸೈನ್ಯ ಹೆಚ್ಚು ಸಮರ್ಥವಾಗಿದ್ದರಿಂದ ಈ ಯುದ್ಧದಲ್ಲೂ ಪಂಜಾಬಿಗಳನ್ನು ಸೋಲಿಸ್ತಾರೆ. ಪಂಜಾಬಿಗಳಿಗೆ ಎರಡನೇ ಆಂಗ್ಲೋ ಸಿಖ್ ಯುದ್ಧದಲ್ಲೂ ಸಹ ಸೋಲುಂಟಾಗುತ್ತೆ ಮಕ್ಕಳೇ. ಈ ಯುದ್ಧದಲ್ಲಿ ಡಾಲ್ ಹೌಸಿ ಪಂಜಾಬಿನ ಸೈನ್ಯವನ್ನು ಸಂಪೂರ್ಣವಾಗಿ ಸೋಲಿಸಿ ಛತ್ತರ್ ಸಿಂಗ್ ಅತರಿವಾಲಾ ಮತ್ತು ಮುಲ್ರಾಜರ ಸೈನ್ಯವನ್ನು ಸಂಪೂರ್ಣವಾಗಿ ಸೋಲಿಸಿ ಇಡೀ ಪಂಜಾಬನ್ನು ಅವರು ವಶಪಡಿಸ್ಕೊಳ್ತಾರೆ. ಆ ಮುಖಾಂತರ ಭಾರತದ ವಾಯುವ್ಯ ಭಾಗದಲ್ಲೂ ತಮ್ಮ ಒಂದು ವಿಸ್ತರಣೆಯನ್ನು, ತಮ್ಮ ಆಳ್ವಿಕೆಯ ವಿಸ್ತರಣೆಯನ್ನು ಮಾಡ್ತಾರೆ ಮಕ್ಕಳೇ. ಇದೇ ನಮ್ಮ ಈ ಪಾಠದ ಶೀರ್ಷಿಕೆ, ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ ಅಂತ ನಾವು ಹೇಳ್ತೀವಿ ಮಕ್ಕಳೇ. ಈಗ ನೋಡೋಣ ಈ ಪಾಠದ ಕಡೆಯ ಒಂದು ಅಂಶ, ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿ. ಮಕ್ಕಳೇ, ನೀವೆಲ್ಲ ಸಾಕಷ್ಟು ಜನ ಇದನ್ನು ತಿಳ್ಕೊಂಡಿರ್ತೀರಿ, ನಿಮ್ಮ 6ನೇ ಮತ್ತು 7ನೇ ತರಗತಿಗಳಲ್ಲಿ ಇದನ್ನು ಓದಿರ್ತೀರಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂದರೆ ಏನು? ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿಯನ್ನು ಯಾರು ಪರಿಚಯಿಸಿದರು? ಈ ನೀತಿಯಿಂದ ಬ್ರಿಟಿಷರಿಗೆ ಆದ ಲಾಭವೇನು? ದೇಶೀಯ ರಾಜರಿಗೆ ಆದಂತಹ ನಷ್ಟವೇನು? ಎಲ್ಲವನ್ನು ನಾವು ಇಲ್ಲಿ ತಿಳಿದುಕೊಳ್ಳೋಣ. ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿಯನ್ನು ಡಾಲ್ ಹೌಸಿ ಪರಿಚಯಿಸ್ತಾರೆ. ಇದು ಒಂದು ಕುಟಿಲೋಪಾಯವಾಗಿರುತ್ತೆ. ಈ ಒಂದು ಕುಟಿಲೋಪಾಯದಿಂದ ದೇಶೀಯ ಮನೆತನಗಳನ್ನು ಅವರು ತಮ್ಮ ತೆಕ್ಕೆಗೆ ತೆಗೆದುಕೊಳ್ತಕ್ಕಂಥ ಒಂದು ಹುನ್ನಾರ ಇರುತ್ತೆ. ಹಾಗಾದರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂದರೆ ಏನು ಸರ್? ನೋಡಿ, ನಿಮ್ಮ TV screen ಮುಂದೆ ಉತ್ತರ ಇದೆ, ನಾನು ಓದ್ತೀನಿ ನಿಮಗೆ. ಯಾವನೇ ಒಬ್ಬ ಭಾರತೀಯ ರಾಜನು ಮಕ್ಕಳಿಲ್ಲದೆ, ಅದರಲ್ಲೂ ಪುತ್ರ ಸಂತಾನವಿಲ್ಲದೆ ಮೃತನಾದರೆ ಅವನು ದತ್ತು ತೆಗೆದುಕೊಂಡಿದ್ದ ಪುತ್ರನಿಗೆ ಉತ್ತರಾಧಿಕಾರತ್ವದ ಹಕ್ಕಿರಲಿಲ್ಲ. ಗಂಡು ಮಗುವಿಲ್ಲದೆ ಅವನು ಗಂಡು ಮಗುವನ್ನು ದತ್ತು ತೆಗೆದುಕೊಂಡಿರ್ತಾನೆ. ಅಂತಹ ರಾಜನ ನಿಧನದ ನಂತರ ಇವರು ಯಾವ ನೀತಿಯನ್ನು ಅಲ್ಲಿ ವಿಧಿಸ್ತಾ ಇದ್ರು? ದತ್ತು ಮಕ್ಕಳಿಗೆ ಉತ್ತರಾಧಿಕಾರತ್ವದ ಹಕ್ಕಿಲ್ಲ ಅಂತ ಹೇಳಿ ಆ ಒಂದು ಮನೆತನವನ್ನು, ಆ ಒಂದು ಸಂಸ್ಥಾನವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ತಾ ಇದ್ರು. ಇದನ್ನೇ ನಾವು ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿ ಅಂತ ನಾವು ಹೇಳ್ತೀವಿ.
ಮಕ್ಕಳೇ, ಇಂತಹ ನೀತಿಯಿಂದ ಹಲವಾರು ದೇಶೀಯ ಸಂಸ್ಥಾನಗಳನ್ನು ನೇರವಾಗಿ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ತಾರೆ. ಹಾಗಾದರೆ ಯಾವ್ಯಾವ ಸಂಸ್ಥಾನಗಳನ್ನು ಅವರು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡ್ರು ನೋಡಿ, ನಿಮ್ಮ TV screen ಮೇಲೆ ಬರ್ತಾ ಇದೆ. ಮಹಾರಾಷ್ಟ್ರದ ಒಂದು ಸಣ್ಣ ಪ್ರಾಂತ್ಯ ಸತಾರ, ರಾಜಸ್ಥಾನದ ಜೈಪುರ, ಒಡಿಶಾದ ಸಂಬಾಲ್ಪುರ, ಹಾಗೆಯೇ ರಾಜಸ್ಥಾನದ ಉದಯಪುರ, ಮಧ್ಯಪ್ರದೇಶದ ಝಾನ್ಸಿ ಹಾಗೂ ಮಹಾರಾಷ್ಟ್ರದ ನಾಗಪುರ. ಈ ಎಲ್ಲ ಸಂಸ್ಥಾನಗಳನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿಯ ಮುಖಾಂತರ ಅವರು ತಮ್ಮ ತೆಕ್ಕೆಗೆ ತೆಗೆದುಕೊಳ್ತಾರೆ ಮಕ್ಕಳೇ. ಇದು ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿಯ ಮುಖಾಂತರ ದೇಶೀಯ ಸಂಸ್ಥಾನಗಳನ್ನು ವಶಪಡಿಸಿಕೊಂಡಿದ್ದು. ಈಗ ಈ ಪ್ರದೇಶಗಳನ್ನು ನಾವು ಭಾರತದ ನಕ್ಷೆಯಲ್ಲಿ ಗುರುತಿಸೋಣ ಮಕ್ಕಳೇ. ಎಲ್ಲರೂ ಒಂದು ನಕ್ಷೆಯನ್ನು ಇಟ್ಕೊಂಡು ರೆಡಿ ಇರ್ತೀರಾ? ಈಗ ತಗೊಳ್ಳಿ, ನಕ್ಷೆಯನ್ನು ತೆಗೆದುಕೊಳ್ಳಿ. ಈ ಒಂದು ಪ್ರದೇಶಗಳನ್ನು ಗುರುತಿಸಿ, ನಾನು ನಿಮಗೆ ಸಹಾಯ ಮಾಡ್ತೇನೆ. ಈಗ ನೋಡಿ, ನಿಮ್ಮ ಮುಂದೆ ಭಾರತದ ಭೂಪಟ ಇದೆ. ಈ ಪ್ರದೇಶಗಳನ್ನು ಅಲ್ಲಿ ಗುರುತಿಸಬಹುದೇ? ಗುರುತಿಸೋಣವಾ? ಮೊದಲನೇ ಪ್ರದೇಶ ಯಾವುದು? ಸಂಬಾಲ್ಪುರ, ನಾಗಪುರ, ಝಾನ್ಸಿ, ಮಧ್ಯಪ್ರದೇಶದ ಝಾನ್ಸಿ, ಉದಯ್ಪುರ ಮತ್ತು ಜೈಪುರ ರಾಜಸ್ಥಾನದಲ್ಲಿ, ಸತಾರ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಸತಾರ. ಈ ಎಲ್ಲ ಪ್ರದೇಶಗಳನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿಯ ಅಡಿಯಲ್ಲಿ ಅವರು ತಮ್ಮ ತೆಕ್ಕೆಗೆ ತೆಗೆದುಕೊಂಡ್ರು ಮಕ್ಕಳೇ. ಮುಂದೆ ನೋಡೋಣ. ಈಗ ಪುನರಾವಲೋಕನದ ಸಂದರ್ಭ ಮಕ್ಕಳೇ. ಈ ಒಂದು ಎರಡು ಅವಧಿಗಳಲ್ಲಿ ನಾವು ಸಾಕಷ್ಟು ವಿಚಾರಗಳನ್ನು ತಿಳಿದುಕೊಂಡ್ವಿ. ಅದನ್ನು ಪುನರಾವಲೋಕಿಸೋಣ. ಈ ಎರಡು ಅವಧಿಯಲ್ಲಿ ಆಂಗ್ಲೋ ಮರಾಠ ಯುದ್ಧಗಳ ಬಗ್ಗೆ ನಾವು ತಿಳಿದುಕೊಂಡ್ವಿ. ಈ ಆಂಗ್ಲೋ ಮರಾಠ ಯುದ್ಧದಲ್ಲಿ ಪೇಶ್ವೆ ಮೊದಲನೇ ಮಾಧವರಾವನ ನಿಧನದ ನಂತರ ಹೇಗೆ ರಘೋಬ ತನ್ನ ಸ್ವಂತ ಅಣ್ಣನ ಮಗನಾದಂತಹ ನಾರಾಯಣರಾವನನ್ನು ಕೊಲೆ ಮಾಡಿಸಿ ಅಧಿಕಾರಕ್ಕೇರಲು ಹವಣಿಸ್ದ, ಹೇಗೆ ನಾನಾ ಫಡ್ನವೀಸನ ನೇತೃತ್ವದಲ್ಲಿ ಮರಾಠ ಮನೆತನಗಳು ಅದನ್ನು ವಿರೋಧಿಸಿದ್ವು, ಬ್ರಿಟಿಷರು ಹೇಗೆ ಇದರಲ್ಲಿ ಮಧ್ಯಪ್ರವೇಶ ಮಾಡಿದ್ರು ಅನ್ನೋದನ್ನು ಮೊದಲನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಕಲ್ತ್ಕೊಂಡ್ವಿ, ಹೌದಲ್ವಾ? ಎರಡನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಏನಾಯಿತು? ಎರಡನೇ ಪೇಶ್ವೆ ಬಾಜಿರಾವ್ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡ. ಇದರಿಂದ ದೇಶೀಯ ಮರಾಠರ ಮನೆತನಗಳು ಬ್ರಿಟಿಷರ ವಿರುದ್ಧ ಮತ್ತು ಪೇಶ್ವೆ ಬಾಜಿರಾವನ ವಿರುದ್ಧ ಯುದ್ಧವನ್ನು ಹೂಡಿದ್ವು. ಇದರಲ್ಲಿ ಈ ಎಲ್ಲ ಮನೆತನಗಳನ್ನು ಸೋಲಿಸಲಾಯಿತು ಅನ್ನೋದನ್ನು ನಾವು ನೋಡಿದ್ವಿ. ಹಾಗೆಯೇ ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಏನಾಯಿತು? ಪೇಶ್ವೆ ಬಾಜಿರಾವನನ್ನು ಸಂಪೂರ್ಣವಾಗಿ ಕೋರೆಗಾಂವ್ ಮತ್ತು ಅಷ್ಟಿ ಯುದ್ಧಗಳಲ್ಲಿ ಸೋಲಿಸಿ ಆತನ ಪೇಶ್ವೆ ಪದವಿಯನ್ನು ಕಿತ್ಕೊಂಡು ಆತನಿಗೆ ಪಿಂಚಣಿಯನ್ನು ಕೊಟ್ಟರು ಅನ್ನೋದನ್ನು ನಾವು ನೋಡಿದ್ವಿ ಮಕ್ಕಳೇ. ಹಾಗೆಯೇ ಸಹಾಯಕ ಸೈನ್ಯ ಪದ್ಧತಿಯನ್ನು ನೀವು ತುಂಬ ವಿವರವಾಗಿ ಕಲ್ತಿದ್ದೀರಿ. ವೆಲ್ಲಸ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು 1798ರಲ್ಲಿ ಜಾರಿಗೊಳಿಸ್ತಾರೆ. ಇದರ ಹಿನ್ನೆಲೆ ಏನು ಅಂದರೆ, ಇದರ ಹಿಂದೆ ಇದ್ದಂಥ ಉದ್ದೇಶ ಭಾರತದ ದೇಶೀಯ ಮನೆತನಗಳನ್ನು ತಮ್ಮ ತೆಕ್ಕೆಗೆ ಒಳಪಡಿಸ್ಕೊಳ್ಬೇಕು ಅನ್ನೋ ಒಂದು ಕುಟಿಲ ಉಪಾಯ ಅವರಲ್ಲಿ ಇತ್ತು. ಹಾಗೆಯೇ ಹಲವಾರು ಪ್ರದೇಶಗಳನ್ನು, ನಮ್ಮ ಕರ್ನಾಟಕದ ಅಂದಿನ ಮೈಸೂರು ಸಂಸ್ಥಾನವನ್ನು, ಅಷ್ಟೇ ಅಲ್ಲ ತಮಿಳುನಾಡಿನ ಆರ್ಕಾಟ್ ಮತ್ತು ತಂಜಾವೂರು ಪ್ರದೇಶಗಳನ್ನು, ಹಾಗೆಯೇ ಮರಾಠರ ಪೂನಾವನ್ನು, ಹಲವಾರು ಸಂಸ್ಥಾನಗಳನ್ನು ತಮ್ಮ ತೆಕ್ಕೆಗೆ ಇದರಿಂದ ತೆಗೆದುಕೊಂಡ್ರು ಅಂತ ನೀವು ಕಲ್ತ್ಕೊಂಡಿದ್ದೀರಿ. ನಂತರ ಏನು ಓದಿದ್ರಿ? ಆಂಗ್ಲೋ ಸಿಖ್ ಯುದ್ಧ. ಈ ಆಂಗ್ಲೋ ಸಿಖ್ ಯುದ್ಧದಲ್ಲಿ ರಾಜ ರಣಜಿತ್ ಸಿಂಗನ ನಂತರ ಏನಾಯಿತು ಅನ್ನೋದನ್ನು ನೀವು ತಿಳ್ಕೊಂಡ್ರಿ. ಚತ್ತರ್ ಸಿಂಗ್ ಅತರಿವಾಲಾ ಮತ್ತು ಮುಲ್ರಾಜನ ದಂಗೆಯನ್ನು ವಿಫಲಗೊಳಿಸಿ 1848ರಲ್ಲಿ ಬ್ರಿಟಿಷರು ಇಡೀ ಪಂಜಾಬನ್ನು ತಮ್ಮ ವಶಕ್ಕೆ ತೆಗೆದುಕೊಂಡರು. ಲಾರ್ಡ್ ಡಾಲ್ಹೌಸಿ ಅಲ್ಲಿ ರೆಸಿಡೆಂಟನನ್ನು ನೇಮಕಗೊಳಿಸಿ ರೆಸಿಡೆಂಟರ ನೇತೃತ್ವದಲ್ಲಿ ಅಲ್ಲಿ ಅಧಿಕಾರವನ್ನು ಚಲಾಯಿಸಿದ್ರು ಅಂತ ನೀವು ಅರ್ಥ ಮಾಡ್ಕೊಂಡ್ರಿ. ನಂತರ ಕಡೆಯ ಅಂಶ ಯಾವುದೋ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ. ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂತಹ ನೀತಿಯಿಂದ ಯಾವ್ಯಾವ ಪ್ರದೇಶಗಳು ಬ್ರಿಟಿಷರ ಕೈವಶವಾದವು ಮತ್ತು ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟವು ಅನ್ನೋದನ್ನು ಸಹ ನೀವು ತಿಳ್ಕೊಂಡ್ರಿ. ಅಷ್ಟೇ ಅಲ್ಲ, ಆ ಪ್ರದೇಶಗಳನ್ನು ನಕ್ಷೆಯಲ್ಲಿ ಗುರುತಿಸೋದು ಸಹ ನೀವು ಕಲ್ತ್ಕೊಂಡ್ರಿ ಮಕ್ಕಳೇ. ಈ ಎಲ್ಲವೂ ಸಹ ಈ ಪುನರಾವಲೋಕನದಲ್ಲಿ ನಿಮಗೆ ಒಂದಷ್ಟು ಪುನರ್ಮನನ ಮಾಡುವಂತಹ ಪ್ರಯತ್ನವನ್ನು ನಾನು ಮಾಡಿದ್ದೇನೆ ಮಕ್ಕಳೇ. ನಿಮ್ಮೆಲ್ಲರಿಗೂ ಈ ಪಾಠ ಅರ್ಥ ಆಯಿತು ಅಂತ ಹೇಳಿ ನಾನು ಭಾವಿಸ್ತಾ ಈಗ ನಿಮಗೆ ಒಂದು ಚಿಕ್ಕ ಮನೆಗೆಲಸವನ್ನು, ಚಟುವಟಿಕೆಯನ್ನು ಕೊಡ್ಬೋದೇ ಮಕ್ಕಳೇ? ಮಾಡ್ತೀರಾ ಅಲ್ವಾ ನೀವೆಲ್ಲರೂ? ಅರ್ಥ ಆಗಿದೆ ಪಾಠ ಅಂತ ಅಂದ್ಕೊಂಡಿದ್ದೀನಿ. ಈ ಚಟುವಟಿಕೆಯನ್ನು ಮಾಡಿ, ಮನೆಗೆಲಸವನ್ನು ಮಾಡಿ ನೀವು ನಿಮ್ಮ ಶಾಲಾ ಶಿಕ್ಷಕರಿಗೆ ತೋರಿಸಿ ಶಾಲೆ ಆರಂಭವಾದ ನಂತರ. ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾನು ಪುಟದ ಸಂಖ್ಯೆಯನ್ನು ಹಾಕಿದ್ದೇನೆ. ಪುಟದ ಸಂಖ್ಯೆ 15. ನಿಮ್ಮ ಸಮಾಜ ವಿಜ್ಞಾನದ ಭಾಗ 1ರ ಪುಟದ ಸಂಖ್ಯೆ 15ರಲ್ಲಿ ಈ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಬರೀಬೇಕು. ಮೊದಲನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳನ್ನು ವಿವರಿಸಿ. ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳಾವುವು ವಿವರಿಸಿ. ಮೂರನೇ ಆಂಗ್ಲೋ ಮರಾಠ ಯುದ್ಧವನ್ನು ವಿವರಿಸಿ. ಬ್ರಿಟಿಷರ ಅಧಿಕಾರ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯು ಹೇಗೆ ಸಹಕಾರಿಯಾಯಿತು ಅದನ್ನು ನೀವು ಬರೀಬೇಕಾಗ್ತದೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿಗೆ ಒಳಪಟ್ಟ ದೇಶೀಯ ರಾಜ್ಯಗಳಾವುವು? ಈ ಎಲ್ಲ ಪ್ರಶ್ನೆಗಳಿಗೆ, ಈ 5 ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಬರೆದಿಟ್ಕೊಂಡು ನಿಮ್ಮ ಶಾಲಾ ಶಿಕ್ಷಕರಿಂದ ನೀವು ಅದನ್ನು ಕರೆಕ್ಷನ್ ಮಾಡಿಸ್ಕೊಳ್ತೀರಾ ಅಲ್ವಾ ಮಕ್ಕಳೇ? ಹಾಗೆಯೇ ಒಂದು ಸಣ್ಣ ಚಟುವಟಿಕೆ ನಿಮಗೆ. ಏನದು ಚಟುವಟಿಕೆ? ಬ್ರಿಟಿಷರು ಸಾಮ್ರಾಜ್ಯ ವಿಸ್ತರಣೆಯನ್ನು ಮಾಡುವಲ್ಲಿ ಅನುಸರಿಸಿದ ತಂತ್ರಗಾರಿಕೆಯ ಬಗ್ಗೆ ವಿಶ್ಲೇಷಿಸಿ ಒಂದು ಪ್ರಬಂಧವನ್ನು ನೀವು ಬರಿತೀರಾ ಮಕ್ಕಳೇ? ನೀವೆಲ್ಲರೂ ಬರಿತೀರಾ, ನೀವೆಲ್ಲರೂ ಜಾಣರಿದ್ದೀರಾ, ಈ ಪಾಠವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತಾ, ಸಮಾಜ ವಿಜ್ಞಾನದಲ್ಲಿ ಇತಿಹಾಸದ ಎರಡನೇ ಪಾಠ ಬ್ರಿಟಿಷರ ಆಳ್ವಿಕೆ ವಿಸ್ತರಣೆಯ ಬಗ್ಗೆ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾ ಈ ಒಂದು ಪಾಠವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಮಕ್ಕಳೇ.
ಎಲ್ಲರಿಗೂ ಶುಭವಾಗಲಿ. ನೀವೆಲ್ಲರೂ ಚೆನ್ನಾಗಿ ಓದಿ ಒಳ್ಳೆಯ ಹೆಸರನ್ನು ನಿಮ್ಮ ಪೋಷಕರಿಗೆ, ನಿಮ್ಮ ಶಾಲೆಗೆ ತರ್ತೀರಾ ಅಂತ ಹೇಳಿ ಭಾವಿಸ್ತಾ ನಾನು ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.